ಒಂದು ರಾತ್ರಿ ಕಳೆಯುವಷ್ಟರಲ್ಲಿ ನೂರ ನಲವತ್ತು ಕೋಟಿ ಭಾರತೀಯರಿಗೆ ಆಘಾತವಾಗಿದೆ. ನೂರು ಗ್ರಾಂ ತೂಕ ಭಾರತದಿಂದ ಒಲಿಂಪಿಕ್ಸ್ ಪದಕವನ್ನೇ ಕಿತ್ತುಕೊಂಡಿದೆ. ಪ್ಯಾರಿಸ್ ಒಲಿಂಪಿಕ್ಸ್ನಲ್ಲಿ ಭಾರತೀಯಳೊಬ್ಳು ಚಿನ್ನ ಗೆಲ್ಲುವ ನಿರೀಕ್ಷೆಯಲ್ಲಿದ್ದ ಕೋಟಿ ಕೋಟಿ ಭಾರತೀಯರಿಗೆ ಇದು ನಿಜಕ್ಕೂ SHOCKING ಸುದ್ದಿ. ಭಾರತದ ಹೆಮ್ಮೆಯ ಮಹಿಳಾ ಕುಸ್ತಿಪಟು ವಿನೇಶ್ ಫೊಗಟ್ ಈಕೆ ಪ್ಯಾರಿಸ್ ಒಲಿಂಪಿಕ್ಸ್ನ ಐವತ್ತು ಕೆಜಿ ವಿಭಾಗದ ಮಹಿಳಾ ಕುಸ್ತಿ ಸ್ಪರ್ಧೆಯಲ್ಲಿ ಫೈನಲ್ ಪ್ರವೇಶಿಸಿ ಐತಿಹಾಸಿಕ ಸಾಧನೆ ಮಾಡಿದ್ರು. ಒಲಿಂಪಿಕ್ಸ್ನಲ್ಲಿ ಫೈನಲ್ ಪ್ರವೇಶಿಸಿದ ಭಾರತದ ಮೊದಲ ಮಹಿಳಾ ಕುಸ್ತಿಪಟು ಎಂಬ ಖ್ಯಾತಿ ಗಳಿಸಿದ್ರು. ವಿನೇಶ್ ಫೊಗಟ್ ನಿನ್ನೆ ರಾತ್ರಿ ಈ ಐತಿಹಾಸಿಕ ಸಾಧನೆ ಮಾಡಿದಾಗ ಇಡೀ ಭಾರತವೇ ಸಂಭ್ರಮ ಪಟ್ಟಿತ್ತು. ಇವತ್ತು ರಾತ್ರಿ ಫೈನಲ್ ಸ್ಪರ್ಧೆ ಕೂಡ ಇತ್ತು. ವಿನೇಶ್ ಫೊಗಟ್ ಚಿನ್ನ ಗೆಲ್ಲಲು ಇಡೀ ದೇಶ ಹಾರೈಸ್ತಾ ಇತ್ತು. ಇನ್ನೇನು ಫೈನಲ್ ಕಾದಾಟಕ್ಕೆ ಕೆಲವೇ ಕೆಲವು ಗಂಟೆಗಳು ಬಾಕಿ ಇತ್ತು. ಇಂದು ಮಧ್ಯರಾತ್ರಿ ಹನ್ನೆರಡು ಮೂವತ್ತಕ್ಕೆ ಫೈನಲ್ ಪಂದ್ಯ ನಿಗದಿಯಾಗಿತ್ತು. ಅಷ್ಟರಲ್ಲಿ ನೂರ ನಲವತ್ತು ಕೋಟಿ ಭಾರತೀಯರಿಗೆ ಸಿಡಿಲು ಬಡಿದಂತಹ ಸುದ್ದಿ ಬಂದು ಅಪ್ಪಳಿಸಿದೆ. ಪ್ಯಾರಿಸ್ ಒಲಿಂಪಿಕ್ಸ್ನಿಂದ ವಿನೇಶ್ ಫೊಗಟ್ ಅನರ್ಹಗೊಂಡಿದ್ದಾರೆ. ಈ ಸುದ್ದಿ ನೂರ ನಲವತ್ತು ಕೋಟಿ ಭಾರತೀಯರನ್ನ ಆಘಾತಕ್ಕೀಡು ಮಾಡಿದೆ. ತೂಕ ಹೆಚ್ಚಿರುವ ಕಾರಣಕ್ಕೆ ವಿನೇಶ್ ಫೊಗಟ್ ಅವರನ್ನ ಒಲಿಂಪಿಕ್ಸ್ನಿಂದ ಅನರ್ಹಗೊಳಿಸಲಾಗಿದೆ. ನಿನ್ನೆ ಬೆಳಗ್ಗೆ ಐವತ್ತು ಕೆಜಿ ತೂಕ ಇದ್ದ ಆಕೆ ಇವತ್ತು ಬೆಳಗ್ಗೆ ತೂಕ ಮಾಡಿದಾಗ ನೂರು ಗ್ರಾಂ ಹೆಚ್ಚಾಗಿದ್ರು. ಹೀಗಾಗಿ ನಿಯಮದ ಪ್ರಕಾರ ಅವರು ಅನರ್ಹಗೊಂಡಿದ್ದಾರೆ ಅಂತ ಆಕೆಯ ಕೋಚ್ ತಿಳಿಸಿದ್ದಾರೆ. ಭಾರತೀಯ ಒಲಿಂಪಿಕ್ಸ್ ಸಂಸ್ಥೆ ಕೂಡ ಈ ಮಾಹಿತಿಯನ್ನು ನೀಡಿದೆ. ಆಕೆಯ ತೂಕ ಇಳಿಸಲು ತುಂಬಾ ಪ್ರಯತ್ನ ಮಾಡಿದ್ದೆವು, ಆದರೆ ಬೆಳಗ್ಗೆ ತೂಕ ಮಾಡಿದಾಗ ಕೆಲ ಗ್ರಾಂಗಳ ಲೆಕ್ಕದಲ್ಲಿ ತೂಕ ಹೆಚ್ಚಾಗಿತ್ತು ಅಂತ ಅವರು ಮಾಹಿತಿ ನೀಡಿದ್ದಾರೆ. ವಿನೇಶ್ ಫೊಗಟ್ ಅವರ ಅನರ್ಹತೆ ಬಗ್ಗೆ ಅವರು ವಿಷಾದ ಕೂಡ ವ್ಯಕ್ತಪಡಿಸಿದ್ದಾರೆ. ವಿನೇಶ್ ಫೊಗಟ್ ಅನರ್ಹಗೊಂಡಿರುವುದರಿಂದ ಭಾರತಕ್ಕೆ ಒಂದು ಚಿನ್ನ ಅಥವಾ ಬೆಳ್ಳಿ ಪದಕ ಕೈತಪ್ಪಿದೆ. ಜೊತೆಗೆ ಒಲಿಂಪಿಕ್ಸ್ ನಿಯಮದ ಪ್ರಕಾರ ಪ್ಯಾರಿಸ್ ಒಲಿಂಪಿಕ್ಸ್ ಮಹಿಳಾ ಕುಸ್ತಿಯ ಪಟ್ಟಿಯಲ್ಲಿ ಅವರಿಗೆ ಸ್ಥಾನ ಕೂಡ ಸಿಗಲ್ಲ. ಫೈನಲ್ಗೆ ಎಂಟ್ರಿಯಾಗಿದ್ದ ವಿನೇಶ್ ಫೊಗಟ್ಗೆ ಪದಕವೂ ಇಲ್ಲ, ಪಟ್ಟಿಯಲ್ಲಿ ಸ್ಥಾನವೂ ಇಲ್ಲ. ಇದು ಎಲ್ರಿಗೂ ಶಾಕ್ ನೀಡುವಂತಹ ವಿಚಾರ. ಚಿನ್ನ ಅಥವಾ ಬೆಳ್ಳಿ ಪದಕದ ಜೊತೆ ಭಾರತಕ್ಕೆ ವಾಪಸ್ ಬರಬೇಕಾಗಿದ್ದ ಅವರೀಗ ಖಾಲಿ ಕೈಯಲ್ಲಿ ಬರಬೇಕಾದ ಪರಿಸ್ಥಿತಿ ಆಗಿದೆ. ಅದೇನೇ ಇರಲಿ, ವಿನೇಶ್ ಫೊಗಟ್ ಅನರ್ಹಗೊಂಡಿದ್ರು ಆಕೆ ಕೋಟಿ ಕೋಟಿ ಭಾರತೀಯರ ಹೃದಯ ಗೆದ್ದಿದ್ದಾರೆ. ಪದಕ ಗೆಲ್ಲದಿದ್ರೂ ಆಕೆ ಚಾಂಪಿಯನ್ನೇ, ನಿಜವಾದ ಚಾಂಪಿಯನ್ ಆಕೆ. ಪ್ಯಾರಿಸ್ ಒಲಿಂಪಿಕ್ಸ್ನ ಕುಸ್ತಿ ಅಂಗಳದಲ್ಲಿ ಆಕೆ ಕೆಡವಿ ಹಾಕಿದ್ದು ಅಂತಿಂಥವರನ್ನಲ್ಲ, ಘಟಾನುಘಟಿಗಳನ್ನ ಸೋಲಿಸಿ ಫೈನಲ್ಗೇರಿದ್ರು. ಫೈನಲ್ಗೇರುವ ಹಾದಿಯಲ್ಲಿ ಆಕೆ ಕಳೆದ ಬಾರಿಯ ಒಲಿಂಪಿಕ್ಸ್ನ ಚಿನ್ನ ವಿಜೇತವೂ ಆಗಿರುವ ವಿಶ್ವದ ನಂಬರ್ ಒನ್ ಕುಸ್ತಿಪಟು ಜಪಾನಿನ ಯುಇ ಸುಸಾಕಿ ಮತ್ತು ಉನ್ನತ ಶ್ರೇಣಿಯ ಒಕ್ಸಾನಾ ಲಿವಾಚ್ ಅವರನ್ನ ಸೋಲಿಸಿದ್ರು. ನಿನ್ನೆ ಸೆಮಿಫೈನಲ್ನಲ್ಲಿ ಕ್ಯೂಬಾದ ಗುಜ್ಮಾನ್ ಅವರನ್ನ ಸೋಲಿಸಿ ಫೈನಲ್ಗೇರಿದ್ರು. ಇಷ್ಟೆಲ್ಲ ಸಾಧನೆ ಮಾಡಿರುವ ಆಕೆ ಫೈನಲ್ಗೆ ಕೆಲವೇ ಗಂಟೆಗಳು ಬಾಕಿ ಇರುವಾಗ ತೂಕದ ಹೆಚ್ಚಿರುವ ಕಾರಣಕ್ಕೆ ಒಲಿಂಪಿಕ್ಸ್ನಿಂದಲೇ ಅನರ್ಹಗೊಂಡಿರುವುದು ಅರಗಿಸಿಕೊಳ್ಳೋಕ್ಕೂ ಸಾಧ್ಯವಾಗ್ತಾ ಇಲ್ಲ. ವಿನೇಶ್ ಫೋಗಟ್ ಅನರ್ಹತೆಗೆ ಇಡೀ ದೇಶವೇ ಬೇಸರಗೊಂಡಿದ್ದು ಕೋಟಿ ಕೋಟಿ ಜನರು ಕಣ್ಣೀರಾಗಿದ್ದಾರೆ. ವಿನೇಶ್ ಫೋಗಟ್ ಈ ಪಾಟಿ ಗಮನ ಸೆಳೆಯಲು ಮತ್ತು ದೇಶದ ಪ್ರೀತಿಗೆ ಪಾತ್ರರಾಗಲು ಆಕೆ ಕೇವಲ ಫೈನಲ್ ಪ್ರವೇಶಿಸಿದ್ದು ಒಂದೇ ಒಂದು ಕಾರಣ ಅಲ್ಲ. ವರ್ಷದ ಹಿಂದೆ ಯಾವ ವಿನೇಶ್ ಫೋಗಟ್ ಮೇಲೆ ಸರ್ಕಾರಿ ಪ್ರಾಯೋಜಿತ ದೌರ್ಜನ್ಯ ನಡೆದಿತ್ತೋ ಅದೇ ಫೋಗಟ್ ಈಗ ಒಲಿಂಪಿಕ್ಸ್ನಲ್ಲಿ ಸಾಧನೆ ಮಾಡಿರೋದು ಕೂಡ ಆಕೆಯ ಮೇಲೆ ಪ್ರೀತಿ ಅಭಿಮಾನ ಹೆಚ್ಚಾಗುವಂತೆ ಮಾಡಿತ್ತು. ಇದೇ ವಿನೇಶ್ ಫೋಗಟ್ ಸೇರಿದಂತೆ ಕೆಲ ಕುಸ್ತಿಪಟುಗಳು ವರ್ಷದ ಹಿಂದೆ ಭಾರತದ ಕುಸ್ತಿ ಫೆಡರೇಷನ್ ಅಧ್ಯಕ್ಷರಾಗಿದ್ದ BJP ಸಂಸದರು ಆಗಿದ್ದ ಬ್ರಿಜ್ ಭೂಷಣ್ ಸಿಂಗ್ ವಿರುದ್ಧ ಲೈಂಗಿಕ ದೌರ್ಜನ್ಯ ಆರೋಪ ಮಾಡಿ ಹೋರಾಟ ಮಾಡಿದ್ರು. ಆ ವೇಳೆ BJP ಪಾಳೆಯ ಆರೋಪಿ ಪರವಾಗಿ ನಿಂತಿತ್ತು. ಆರೋಪಿ ವಿರುದ್ಧ ಕ್ರಮ ಕೈಗೊಳ್ಳುವ ಬದಲು ಹೋರಾಟ ಮಾಡಿದ್ದ ಭಾರತದ ಹೆಮ್ಮೆಯ ಕುಸ್ತಿಪಟುಗಳ ಮೇಲೆ ದೌರ್ಜನ್ಯ ದಬ್ಬಾಳಿಕೆ ಮಾಡಿದ್ರು. ಇದೇ ವಿನೇಶ್ ಫೋಗಟ್ ಸೇರಿ ಅಂತಾರಾಷ್ಟ್ರೀಯ ಕುಸ್ತಿಪಟುಗಳ ಮೇಲೆ ದೆಹಲಿಯ ರಸ್ತೆಯಲ್ಲಿ ಸರ್ಕಾರಿ ಪ್ರಾಯೋಜಿತ ದೌರ್ಜನ್ಯ ನಡೆದಿತ್ತು. ಆವಾಗ ಏನೆಲ್ಲ ನಡೆದಿದೆ ಅಂತ ನಿಮ್ಗೆಲ್ಲ ಗೊತ್ತೇ ಇದೆ, ಅದನ್ನ ಪೂರ್ತಿ ಬಿಡಿಸಿ ಹೇಳಬೇಕಾಗಿಲ್ಲ. ಇಷ್ಟೆಲ್ಲ ಆಗುವಾಗ ಈ ದೇಶದ ಪ್ರಧಾನಿ ಮತ್ತು ಸರ್ಕಾರ ಕಣ್ಮುಚ್ಚಿಕೊಳ್ತಿತ್ತು. BJP I T cell ಅಂತೂ ಬೇಕಾಬಿಟ್ಟಿಯಾಗಿ ಕುಸ್ತಿಪಟುಗಳನ್ನ ನಿಂದನೆ ಮಾಡಿತ್ತು, ಅವರ ತೇಜೋವಧೆ ಮಾಡಿತ್ತು. ಆಗ ಸುಮ್ಮನಿದ್ದ ಮೋದಿ ಸಾಹೇಬ್ರು ಇವತ್ತು ಅದೇ ವಿನೇಶ್ ಫೋಗಟ್ಗೆ ವಿಶ್ ಮಾಡ್ತಾರೆ. ವಿನೇಶ್ ಫೋಗಟ್, ನೀನು ಭಾರತದ ಹೆಮ್ಮೆ, ನೀನು ಚಾಂಪಿಯನ್ನರ ಚಾಂಪಿಯನ್ ಅಂತಾರೆ. ನೀನು ಅನರ್ಹಗೊಂಡಿರೋದು ನೋವು ತಂದಿದೆ ಅಂತ ಮೊಸಳೆ ಕಣ್ಣೀರು ಸುರಿಸ್ತಾರೆ. ಅರೆ ಮೋದಿಜಿ, ಸಾಕು ನಿಮ್ಮ ಡ್ರಾಮಾ, ನಿಮ್ಮ ನಾಟಕ ನಿಲ್ಲಿಸಿ ಸಾಹೇಬ್ರೆ. ಇದೇ ವಿನೇಶ್ ಫೋಗಟ್ ರಸ್ತೆಯಲ್ಲಿ ಹೋರಾಡುವಾಗ ಆಕೆ ನಿಮ್ಗೆ ಹೆಮ್ಮೆ ಆಗಿರ್ಲಿಲ್ಲ. ಆಕೆಯನ್ನ ನಿಮ್ಮ ಪೊಲೀಸರು ರಸ್ತೆಯಲ್ಲಿ ಎಳೆದೊಯ್ದಾಗ ಆಕೆ ನಿಮ್ಗೆ ಚಾಂಪಿಯನ್ ತರ ಕಂಡಿರ್ಲಿಲ್ಲ. ನಮ್ಮ ಮೇಲೆ ಲೈಂಗಿಕ ದೌರ್ಜನ್ಯ ನಡೆದಿದೆ ಅಂತ ಇದೇ ವಿನೇಶ್ ಫೋಗಟ್ ದೂರು ಕೊಟ್ಟಾಗ ನಿಮ್ಗೆ ನೋವಾಗಿರ್ಲಿಲ್ಲ. ಈಗ ನಿಮ್ಗೆ ನೋವಾಗುತ್ತೆ, ಹೆಮ್ಮೆ ಆಗತ್ತೆ, ಚಾಂಪಿಯನ್ ಅಂತ ನೆನಪಾಗತ್ತೆ. ಹಿಪಾಕ್ರಸಿಗೂ ಒಂದು ಮಿತಿ ಇರ್ಬೇಕಲ್ಲ ಮೋದಿಜಿ. ನಮ್ಮಲ್ಲಿ ಕೆಲವರಿಗೆ ವಿನೇಶ್ ಫೋಗಟ್ ಅನರ್ಹಗೊಂಡಿರುವುದು ಹಾಲು ಕುಡಿದಷ್ಟೇ ಖುಷಿ ತಂದಿದೆ. ಅದನ್ನವರು ತಮ್ಮ ಸಾಮಾಜಿಕ ಜಾಲತಾಣಗಳಲ್ಲೇ ತೋರಿಸ್ತಾ ಇದ್ದಾರೆ. ದೇಶದ್ರೋಹಿಗಳ ಜೊತೆ ಸೇರಿಕೊಂಡಿದ್ದಕ್ಕೆ ನೂರು ಗ್ರಾಂ ಕೊಬ್ಬು ಜಾಸ್ತಿ ಆಗಿದೆ ಅಂತ ಒಬ್ಬ ಬರೆದುಕೊಂಡಿದ್ದಾನೆ. ಹಲವು ಮಂದಿ ಹೀಗೆ ವಿನೇಶ್ ಫೋಗಟ್ ಅವರನ್ನ ಅನರ್ಹಗೊಂಡಿದ್ದಕ್ಕೆ ಖುಷಿಯಾಗಿರುವ ನಗುವ ಇಮೋಜಿ ಮೂಲಕ ತನ್ನ ಖುಷಿಯನ್ನ ಹಂಚಿಕೊಂಡಿದ್ದಾರೆ. ಇಂಥವರ ಬಗ್ಗೆ ಏನು ಹೇಳಬೇಕು? ಇವರೇ ನಿಜವಾದ ದೇಶದ್ರೋಹಿಗಳು. ಆದ್ರೆ ಇವರು ಯಾರ್ಯಾರಿಗೋ ದೇಶದ್ರೋಹದ ಸರ್ಟಿಫಿಕೇಟ್ ಹಂಚ್ತಾ ಇರ್ತಾರೆ. ಈ ಝೋಂಬಿಗಳ ಬಗ್ಗೆ ಮಾತಾಡಿ ಪ್ರಯೋಜನ ಇಲ್ಲ ಬಿಡಿ. ನಮಗೆಲ್ಲ ಗೊತ್ತೇ ಇದೆ, ವರ್ಷದ ಹಿಂದೆ ನಮ್ಮ ದೇಶದಲ್ಲೇ ವಿನೇಶ್ ಫೋಗಟ್ ಅವರನ್ನ ಕೆಟ್ಟದಾಗಿ ನಡೆಸ್ಕೊಳ್ಳಲಾಗಿತ್ತು. ಈಗ ಆಕೆ ಒಲಿಂಪಿಕ್ಸ್ ಫೈನಲ್ಗೇರಿದ ಮೇಲೆ ಅನರ್ಹಗೊಂಡಿದ್ದಾರೆ. ಫೈನಲ್ವರೆಗೆ ಎಲ್ಲ ಚೆನ್ನಾಗೇ ಇತ್ತು. ಆದರೆ ಏಕಾಏಕಿ ಒಂದು ರಾತ್ರಿ ಕಳೆಯೋದ್ರಷ್ಟರಲ್ಲಿ ಎಲ್ಲ ನಡೆದು ಹೋಗಿದೆ. ನಿನ್ನೆ ಬೆಳಗ್ಗೆ ಐವತ್ತು ಕೆಜಿ ತೂಕ ಇದ್ದ ಆಕೆ ಇಂದು ಬೆಳಗಾಗುವಾಗ ಐವತ್ತು ಗ್ರಾಂ ಹೆಚ್ಚಾಗಿದ್ದಾರೆ. ಹೀಗಾಗಿ ಇದರ ಹಿಂದೆ ಏನಾದರೂ ಸಂಚು, ಷಡ್ಯಂತ್ರ, ಪಿತೂರಿ ನಡೆದಿರಬಹುದಾ ಎಂಬ ಸಂಶಯ ಕೂಡ ಜನರನ್ನ ಕಾಡ್ತಾ ಇದೆ. ಆಕೆ ಫೈನಲ್ಗೆ ಹೋಗಿದ್ದು ಒಂದಷ್ಟು ಜನರ ಈಗೋ ಹರ್ಟ್ ಮಾಡಿರ್ಬೋದು, ಒಂದಷ್ಟು ಜನರಿಗೆ ಅವಮಾನ ಆಗಿರ್ಬೋದು. ಆಕೆ ಪದಕದ ಜೊತೆ ಭಾರತಕ್ಕೆ ಬಂದ್ರೆ ಅದು ಒಂದಷ್ಟು ಜನರಿಗೆ ಕಪಾಳ ಮೋಕ್ಷ ಮಾಡಿದಂತೆ ಆಗತ್ತೆ. ಆಕೆ ಪದಕ ಗೆಲ್ಲೋದನ್ನ ಒಂದಷ್ಟು ಜನರಿಗೆ ಅರಗಿಸಿಕೊಳ್ಳೋಕೆ ಸಾಧ್ಯವಾಗಲ್ಲ. ಆ ಕಾರಣಕ್ಕೆ ಏನಾದರೂ ಪಿತೂರಿ ನಡೆದಿರಬಹುದಾ ಎಂಬ ಅನುಮಾನಗಳು ಕಾಡ್ತಾ ಇದೆ. ಏಕಾಏಕಿ ತೂಕ ಹೆಚ್ಚಿಸಬಲ್ಲ ಆಹಾರಗಳನ್ನ ಆಕೆಗೆ ಕೊಟ್ಟು ಪಿತೂರಿ ಮಾಡಲಾಗಿದೆಯಾ ಎಂಬ ಸಂಶಯ ಕಾಡ್ತಾ ಇದೆ. ಹೀಗಾಗಿ ಈ ಬಗ್ಗೆ ಉನ್ನತ ಮಟ್ಟದ ತನಿಖೆ ನಡೀಬೇಕಾಗಿದೆ.